ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಎರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡ್ತಾರೆ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. ಅದರ ಜೊತೆಗೆ ಮಂಗಳವಾರ ಫಿನ್ ನಿಫ್ಟಿ expiry ಇದು ಕೂಡ ಇದೆ. ಸೊ ಅದನ್ನು ಕೂಡ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಥಿಂಕ್ ಮಾಡೋಣ, ಯಾವ ರೀತಿ ಸ್ಟ್ರಾಟಜಿ ಮಾಡ್ಕೊಂಡ್ರೆ ನಾವು ಟ್ರೇಡ್ ಮಾಡ್ಬೋದು ಅಂತೇಳಿ. Anyway, coming to the Nifty and Bank Nifty and Fin Nifty. First ನಾನು ನಿಫ್ಟಿಯಿಂದ ಶುರು ಮಾಡ್ತೀನಿ. ಸೊ ನಿನ್ನೆ ನಾವು ನಿಫ್ಟಿ ಬಗ್ಗೆ ಡಿಸ್ಕಷನ್ ಏನ್ ಮಾಡಿದ್ವಿ ಅಂದ್ರೆ, ಎಸ್, ಮಾರ್ಕೆಟ್ ನಲ್ಲಿ ಒಂದು ಟ್ರೆಂಡ್ ಲೈನ್ ಸಪೋರ್ಟ್ ಇದೆ. ಇನ್ ಕೇಸ್ ಮಾರ್ಕೆಟ್ ಇದನ್ನ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಗಿದ್ದೆ ನಿಜ ಆದ್ರೆ, ಅಂಡ್ ಸಿ ಇನ್ ಕೇಸ್ ಇದ್ರ ಕೆಳಗಡೆ ಹೋದ್ರೆ ಸ್ವಲ್ಪ ಕಷ್ಟ ಇದೆ ಅಥವಾ ಚೆನ್ನಾಗಿಲ್ಲ ಟ್ರೇಡ್ ಸೆಟಪ್ಗಳು ಅಂತ ಗೊತ್ತಾಗ್ತದೆ ಅಂತ ತಿಳ್ಕೊಂಡಿದ್ವಿ. ಅದ್ರ ಜೊತೆ ಇನ್ನೊಂದು ಡಿಸ್ಕಷನ್ ಏನ್ ಮಾಡಿದ್ವಪ್ಪ ಅಂದ್ರೆ, in case market twenty four thousand one hundred ಮೇಲ್ಗಡೆ ಹೋದ್ರೆ ನಿಮ್ಗೆ ಒಂದು ಟ್ರೇಡ್ ಸಿಗ್ಬೋದು ಅನ್ನೋದು ಕೂಡ ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟ್ ಎರಡೂ ಕೂಡ ಆಗ್ಲಿಲ್ಲ. ಅಂಡ್ ಒನ್ ಮೋರ್ ಥಿಂಗ್ ನಾವು ಡಿಸ್ಕಷನ್ ಮಾಡಿದ್ದೇನಪ್ಪಾ ಅಂದ್ರೆ, ನಾವು ಬೌಂಡ್ರಿ ಟ್ರೇಡ್ ಮಾಡೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಯಾವ ಬೌಂಡ್ರಿ ಅಂದ್ರೆ ಸರ್ ಎಕ್ಸಾಕ್ಟ್ಲಿ ಮಾರ್ಕೆಟ್ ನಿಂತಿರುವ ಜಾಗ, that is twenty four thousand level. So market ಏನ್ ಸರ್ ಟ್ವೆಂಟಿ ಫೋರ್ ತೌಸಂಡ್ ಗೆ ಮಾರ್ಕೆಟ್ ಓಪನ್ ಆಯ್ತು. ಅಂಡ್ ಪ್ರತಿ ಸಲ ಮಾರ್ಕೆಟ್ ಏನಾಯ್ತು, slowly low pull back low pull back slow movement ಕೊಟ್ಟಿದ್ದಾನೆ. ಇಲ್ಲಿ ಆಪ್ಷನ್ ಬೈಯಿಂಗ್ ಅಷ್ಟು ಚೆನ್ನಾಗಿರ್ಲಿಲ್ಲ ಅಂತ ತಿಳ್ಕೊತೀನಿ. Anyway, the momentum was kept pace on here. ಸ್ವಲ್ಪ ಮೇಲ್ಗಡೆ ಹೋಗಿದ್ದಾನೆ, ಬಟ್ ಅಷ್ಟು ಈಸಿಲಿ ಇದು ಕೂಡ ಇರ್ಲಿಲ್ಲ. ಬಹಳ ಮಾರ್ಕೆಟ್ ಏನಾದ್ರು ಕಷ್ಟಪಟ್ಟು ಹೋಗಿದಾನ ಅಂತ ಕಾಣಿಸ್ತದೆ. ಸೊ ಮೊಮೆಂಟಮ್ ಟ್ರೇಡ್ ಬೇಕು, ಆಪ್ಷನ್ ಬೈಯಿಂಗ್ ಈಸಿ ಆಗ್ಬೇಕಂದ್ರೆ ಸರ್ ನಮಗೆ ಈ ರೀತಿ ಮೊಮೆಂಟಮ್ ಬೇಕಾಗ್ತದೆ. ಈ ರೀತಿ ಸ್ಲೋ ಮೊಮೆಂಟಮ್ ಇದ್ರೆ ದುಡ್ಡು ಆಗುವುದಿಲ್ಲ. Anyway, so anyway whatever things done, okay, boundary trade ಬಗ್ಗೆ ಡಿಸ್ಕಷನ್ ಮಾಡಿದ ಪ್ರಕಾರ market twenty four thousand almost twenty four one hundred ಹೋಗಿದ್ದಾನೆ. ಅಂಡ್ ನಾವು ನಾಳೆ ಏನ್ ಮಾಡ್ತೀವಿ ಅಂತ ಎಲ್ಲ ಡಿಸ್ಕಷನ್ ಮಾಡೋಣ. So first of first day candle ಪ್ರಕಾರ ನೋಡ್ಕೊಂಡ್ರೆ ಸರ್ what ever happen, ಮೊನ್ನೆ ಏನಾಗಿತ್ತು ಸರ್, ನಿನ್ನೆ ಏನಾಗಿತ್ತು, ಕಂಪ್ಲೀಟ್ಲಿ ಮಾರ್ಕೆಟ್ ನೆಗೆಟಿವ್ ಇದ್ದು ಇವತ್ತು ಕಂಪ್ಲೀಟ್ಲಿ ರಿವರ್ಸಲ್ ಆದಂಗೆ ಕಾಣ್ತಾ ಇದ್ದಾನೆ. And one more thing is that market ನೋಡ್ಕೊಂಡ್ರೆ ಆಲ್ಮೋಸ್ಟ್ ಇದು ಎಂಗಲ್ಫಿಂಗ್ ಬರುತ್ತಿದೆ ಅನ್ನುವ ಲೆಕ್ಕದಲ್ಲಿದೆ. ಅಂದ್ರೆ bulls have taken a control from the bears ಅಂತ ಗೊತ್ತಾಗ್ತದೆ. Because bears ಎಲ್ಲಿರ್ತಾರೆ ಸರ್, ಕ್ಲೋಸ್ ಇಲ್ಲಿ ಮಾಡ್ಕೊಂಡಿರ್ತಾರೆ. ಅಂಡ್ ಬುಲ್ಸ್ ಇವತ್ತು ಕ್ಲೋಸ್ ಮಾಡಿರೋದು ಇಲ್ಲಿದೆ twenty four thousand one forty one ಆಸ್ಪಾಸ್ ಇರುತ್ತಿದೆ. We can see that bulls have taken a control one second. Okay, ಇದನ್ನ ವಾಪಸ್ ನಾನು ಏನ್ ಮಾಡ್ತೀನಿ, ತರ್ಟಿ ಮಿನಿಟ್ಸ್ ಕರ್ಕೊಂಡು ಹೋಗ್ತೀನಿ. ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ ನ ಮಾರ್ಕ್ ಮಾಡೋಣ and what the market is telling us ಅನ್ನೋದಕ್ಕೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. So first of all first drawings ವಾಪಸ್ ಕ್ರಿಯೇಟ್ ಮಾಡೋಣ. ಓಕೆ, ಸಿ this situation, ಎಲ್ಲ ಡ್ರಾಯಿಂಗ್ಸ್ ಮತ್ತೊಮ್ಮೆ ತೆಗೆದು ಕೂಡ ಟ್ರೈ ಮಾಡೋಣ. ಎಸ್, ಡ್ರಾಯಿಂಗ್ಸ್ ತೆಗಿತೀನಿ, ನಿಮ್ಮ ಮುಂದೆ ಡ್ರಾ ಮಾಡ್ಲಿಕ್ಕೆ ಶುರು ಮಾಡ್ತೀನಿ. See this one major support level, that is twenty four thousand. Market ಇವತ್ತು ಅಲ್ಲಿ ಸಪೋರ್ಟ್ ತಗೊಂಡಿದ್ದಾನೆ. ಅಂಡ್ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಸದ್ಯದ ಮಟ್ಟಿಗೆ ಇದು twenty four thousand one hundred and fifty level. Okay, major resistance support mark ಮಾಡ್ಕೊಂಡಿದ್ರಿ, very nice. Okay, ಇನ್ನೊಂದು ಟೈಪ್ ನಲ್ಲಿ ಸ್ಟ್ರಕ್ಚರ್ ಸಿಗ್ತಾ ಇದ್ರೆ ನೋಡ್ಕೊಳ್ಳಿ ಸರ್, ಯಾವ ರೀತಿ ಸ್ಟ್ರಕ್ಚರ್ ಸಿಗ್ತಾ ಇದೆ. ಸೊ ಹಿ ಒಂದು ಶೋಲ್ಡರ್, ಇನ್ನೊಂದು ಹೆಡ್, ಸೊ ಇನ್ನೊಂದು ಸ್ಮಾಲ್ ಶೋಲ್ಡರ್ ಇಲ್ಲಿ ಕ್ರಿಯೇಟ್ ಆದಂಗೆ ಏನೋ ಕಾಣ್ತಾ ಇದೆ. ಇನ್ ಕೇಸ್ ಇದು ನಿಜಾನ ಆದ್ರಪ್ಪ, ನಾಳೆ ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ, ಟ್ವೆಂಟಿ ಫೋರ್ ಒನ್ ಫಿಫ್ಟಿ ಮೇಲೆ ನಿಂತ್ಕೊಂಡಿದ್ದಾನೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಿದ್ದಾನಪ್ಪ ಅಂದ್ರೆ ನಮ್ಮ ಟಾರ್ಗೆಟ್ ಎಲ್ಲಿಗೆ ಬರುತ್ತೆ? ಸಿ this one, ನಾವೇನ್ ಮಾಡೋಣ, ರೇಂಜ್ ತಗೋಣ, ಪ್ರೈಸ್ ರೇಂಜ್ ಇಲ್ಲಿಂದ ಓಕೆ ಹೆಡ್ ದಿಂದ ನಾವು ಪಾದದವರೆಗೂ ತಗೊಂಡ್ರೆ ಎಷ್ಟು ಸಿಗುತ್ತೆ? And this is a going to be a target for us, that is twenty four thousand three hundred ಹೋಗುವ ಬಗ್ಗೆ ಇಲ್ಲಿ ಒಂದು ಶಂಕೆ ಉತ್ಪಾದನೆ ಆಗಿದೆ, because market ನಲ್ಲಿ ಒಂದು ಪ್ಯಾಟರ್ನ್ಸ್ ಕ್ರಿಯೇಟ್ ಮಾಡಿದ್ದು ನಮ್ಗೆ ಕಾಣ್ತಾ ಇದೆ. ಓಕೆ, ಡನ್. ನಾವು ಈಗ ಇನ್ ಕೇಸ್ ಮಾರ್ಕೆಟ್ ಮೇಲೆಗಡೆ ಹೋದರೆ ಈ ರೀತಿ ಅಂತ ಪ್ಲಾನ್ ಹಾಕೊಂಡಿದೀವಿ. In case market opening twenty four thousand fifty open ಆಗಿದೆ. ಸೊ ತಿಳ್ಕೊಳ್ಳಿ sir, market range bound action ಶುರು ಆಗಿದೆ ಈಗ. ಓಕೆ, ಇಲ್ಲಿಂದ ಕಂಪ್ಲೀಟ್ಲಿ ಸೆಲ್ ಆಫ್ ಆಗಿತ್ತು, ಇಲ್ಲಿ ಕಂಪ್ಲೀಟ್ಲಿ ಬೈಯಿಂಗ್ ಬರ್ತಾ ಇದೆ. ದೊಡ್ಡ ದೊಡ್ಡ ಗ್ರೈನ್ ಕ್ಯಾಂಡಲ್ ಈ ಕಡೆ ಕೆಳಗಡೆ, ದೊಡ್ಡ ದೊಡ್ಡ ಸೆಲ್ಲಿಂಗ್ ಕ್ಯಾಂಡಲ್ ಮೇಲ್ಗಡೆ. ಅಂದ್ರೆ obviously market will be making a side way, because ಈ ರೆಸಿಸ್ಟೆನ್ಸ್ ಅಪ್ರೋಚ್ ಮಾಡುವಾಗ ಕ್ಯಾಂಡಲ್ ಗಳಾಗ್ತದೆ ಕಂಪ್ಲೀಟ್ಲಿ ತಮ್ಮ ಶಕ್ತಿನ ಹೀನ ಮಾಡ್ಕೋತಿದ್ದಾವೆ. ಸೊ ಆ ಪ್ರಕಾರ ನೋಡಿದ್ರೆ ಮಾರ್ಕೆಟ್ ಇನ್ ಕೇಸ್ ಏನಾದ್ರು flat open twenty four thousand fifty, twenty four thousand one hundred ಆಸ್ಪಾಸ್ open ಆದ್ರೆ ವಾಪಸ್ ಮತ್ತೆ ಮಾರ್ಕೆಟ್ ಈ ಬೌಂಡ್ರಿ ಈ ಬೌಂಡ್ರಿಗೆ ಅಥವಾ ಈ ಬೌಂಡ್ರಿ ಈ ಬೌಂಡ್ರಿಗೆ ಟ್ರೇಡ್ ಮಾಡುವ ಸಾಧ್ಯತೆ ಜಾಸ್ತಿ ಇದೆ. So twenty four thousand one fifty ಮೇಲ್ಗಡೆ, ಟ್ವೆಂಟಿ ಫೋರ್ ತೌಸಂಡ್ ಕೆಳಗಡೆ ಅಂತ ಗೊತ್ತಾಯ್ತು. ಓಕೆ, ಇನ್ ಕೇಸ್ ಇದ್ರ ಮೇಲ್ಗಡೆ ಹೋದ್ರೆ ಫ್ಲಾಟ್ ಓಪನ್ ಆಗ್ಲಿ, ಇಲ್ಲಿ ಬಂದು ಟೈಮ್ ಪಾಸ್ ಮಾಡ್ಲಿ, ಏನೋ ಮಾಡ್ಲಿ, ನಮಗ್ ಬೇಕಾಗಿರೋದು ಈ ಲೆವೆಲ್ ನ ಬ್ರೇಕ್ಔಟ್ ಮಾಡಿದ್ರೆ ಮಾತ್ರ ಚೆನ್ನಾಗಿರೋ ಪೊಸಿಷನ್ ಸೈಜಿಂಗ್ ಮಾಡ್ತೀರಿ. ಇಲ್ಲ ಇಲ್ಲೇ ಜಾಗಕ್ಕೆ ಬಂದಿದ್ದಾನೆ, ಫ್ಲಾಟ್ ಓಪನ್ ಆಗ್ಬಿಟ್ಟು ಇಲ್ಲಿ ಪ್ಯಾಟರ್ನ್ಸ್ ಕ್ರಿಯೇಟ್ ಮಾಡ್ತಿದ್ದಾನಪ್ಪ, ಆವಾಗ ನೀವೇನ್ ಮಾಡ್ತೀರಿ, ಸೆಲ್ಲಿಂಗ್ ಲೆವೆಲ್ ತಗೋತೀರಿ. Then twenty four thousand one fifty ಇಂದ market twenty four thousand fifty, twenty four thousand ವರೆಗೂ ಬರಬಹುದು ಅನ್ನುವ ಈಸಿಯೆಸ್ಟ್ ವೇ ಇದೆ. So in case market flat ಆಗಿ ಓಪನ್ ಆಗ್ಬಿಟ್ಟು ಇಲ್ಲಿ ಬಂದಿದೆ ಅಂತ ಇಲ್ಲಿ ಪ್ಯಾಟರ್ನ್ ಬೈ ಸಿಗ್ತಾ ಇದ್ರೆ ಇಲ್ಲಿ ಬೈ ಮಾಡಬಹುದು. ಟ್ವೆಂಟಿ ಫೋರ್ ತೌಸಂಡ್ ಮಾರ್ಕೆಟ್ ಇವತ್ತು ಹೆಂಗ್ ಸ್ಲೋ ಮೊಮೆಂಟಮ್ ಆಗಿದೆ ಅದೇ ರೀತಿ ಇದಕ್ಕೆ ನಾನು ಅಂತೀನಿ sir, side ways to up side ಅಂತೀವಿ. ಅಂದ್ರೆ ಮಾರ್ಕೆಟ್ ಸ್ಲೋ ಮೊಮೆಂಟಮ್ ಕೊಡುತ್ತೆ ಅಂತ ಒಂದು ಅರ್ಥ. ಓಕೆ ಫೈನ್ then. Okay, ಈಗ ಫ್ಲಾಟ್ ಅಲ್ಲ sir, market gap down, huge gap down, that is twenty four one twenty three ದಾನ ನೂರು point gap down, that is twenty four thousand again. So obviously market ನಲ್ಲಿ earlier support once again it will make a play here. So market slowly upside ಬರುತ್ತೆ, ಡನ್. ಇಲ್ಲ ಮಾರ್ಕೆಟ್ ನಲ್ಲಿ twenty four thousand break down ಆಗೇ ಬಿಟ್ಟ, ಈಗ ಮಾರ್ಕೆಟ್ ಕೆಳಗಡೆ ಹೋಗ್ತಾನ, ಕ್ವೆಶನ್ ಮಾರ್ಕ್ ಮಾಡ್ಕೊಳ್ರಿ. ಸೊ ಬ್ರೇಕ್ ಡೌನ್ ಆದ್ರೆ ಕೂಡ ಮಾರ್ಕೆಟ್ ಈಸಿಲಿ ಹೋಗುವಂತ ಸಾಧ್ಯತೆ ಕಡಿಮೆ ಇದೆ, because immediate ಸ್ವಿಂಗ್ಗಳು ಬಹಳ ಸ್ಟ್ರಾಂಗ್ ಇದೆ ಅಂತ ಕಾಣುತ್ತದೆ. ಸೊ ಅದಕ್ಕೋಸ್ಕರ ಲೋವರ್ ಹೈ ಆದರೂ ಕೂಡ ಮಾರ್ಕೆಟ್ ನಲ್ಲಿ ಸ್ಲೋ ಮೊಮೆಂಟ್ ಹೋಗೋ ಚಾನ್ಸಸ್ ಇದೆ. ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ ಅಂದ್ರೆ ಕಾಲ್ ರೇಟಿಂಗ್ ಮಾಡೋಕೆ ಜಾಸ್ತಿ ಒತ್ತು ಕೊಡ್ತೀವಿ rather than the put buying here. So ಒಂದು ಈಸಿ ವೇ ಟ್ರೇಡ್ ಎಲ್ಲಿ ಸಿಗ್ಬೋದು ಅಂದ್ರೆ only above this level twenty four thousand one fifty ಮೇಲೆಗಡೆ ಈಸಿ ಟ್ರೇಡ್ ಸಿಗುವ ಸಾಧ್ಯತೆಗಳಿದೆ. ಸೊ ಇದನ್ನ ನಾವು ಎನ್ಕ್ಯಾಶ್ ಮಾಡೋಣ ಓನ್ಲಿ ಹೈಯರ್ ಲೋ ಆದ್ರೆ. ಓಕೆ, ಇಲ್ಲಿ ಥಿಂಕ್ ಮಾಡಿದ್ವಿ ಈ ರೀತಿ. ಓಕೆ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ ಅಂಡ್ ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದೀವಿ ಅಂಡ್ ಫ್ಲಾಟ್ ಅಂದ್ರೆ ಕೂಡ ಡಿಸ್ಕಷನ್ ಮಾಡಿದ್ವಿ. In case market twenty four thousand one hundred ಹತ್ರ ಹತ್ರ ಟ್ರೇಡ್ ಆಗ್ತಾ ಇದಪ್ಪ. ಸೊ ನೀವು ಈಗ ಇನ್ನೊಂದು ಅವಕಾಶ ಏನಪ್ಪಾ ಅಂದ್ರೆ twenty four thousand two hundred ಮೇಲ್ಗಡೆ and twenty three thousand nine hundred ಕೆಳಗಡೆ ಸ್ಟ್ರಾಂಗಲ್ ಮಾಡ್ಕೋಬಹುದು. ಸಿ ಪಿ ಎರಡೂನ ಸೆಲ್ ಮಾಡ್ತೀರಿ. Okay, this is easiest way work.
ಓಕೆ, ಇಲ್ಲ ಮಾರ್ಕೆಟ್ ನಲ್ಲಿ ಟ್ವೆಂಟಿ ಫೋರ್ ತೌಸಂಡ್ ಹತ್ರ ಹತ್ರ ನಿಂತ್ಕೋತದಪ್ಪ ಅಂದ್ರೆ ಟ್ವೆಂಟಿ ಫೋರ್ ತೌಸಂಡ್ ಒಂದು ಸೈಕಾಲಜಿಕಲ್ ನಂಬರ್ ಆಗುತ್ತೆ. ನೀವೇನ್ ಮಾಡಬಹುದು ಅಂದ್ರೆ ಸಿಇಪಿ ಎರಡು ಕಾಲ್ ಮತ್ತೆ ಪುಟ್ಗಳನ್ನ ಸೆಲ್ ಮಾಡಬಹುದು. ಮೈನಸ್ ಒನ್ ಮೈನಸ್ ಒನ್. ಇವಕ್ಕೆ ಹೆಜ್ಜಿಂಗ್ ಅಂದ್ರೆ ಏನ್ ಮಾಡ್ತೀರಿ, ಮೇಲ್ಗಡೆ ಒಂದ್ ನೂರು ಪಾಯಿಂಟ್ ಕೆಳಗಡೆ ಒಂದ್ ನೂರು ಪಾಯಿಂಟ್ ಏನ್ ಮಾಡ್ತೀರಿ, ಹೆಜ್ಜಿಂಗ್ಸ್ ಕೊಡ್ತೀರಿ. ಸೊ ಮಾರ್ಕೆಟ್ ಸೈಡ್ ವೇ ಅಥವಾ ರೇಂಜ್ ಒಳಗಿದ್ರೆ ನಿಮ್ಗೆ ಈಸಿಲಿ ದುಡ್ಡಾಗುತ್ತೆ. ಸೊ ಈ ಬರೋ ಗುರುವಾರವರೆಗೂ. ಓಕೆ, ಎನಿವೆ ಈ ರೀತಿ ಥಿಂಕ್ ಮಾಡಿದ್ರಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, whatever may be changes, okay, it will be updated in the Telegram. Okay, let's go to the option chain. Option chain ಅಲ್ಲಿ ಏನ್ ಗೊತ್ತಾಗುತ್ತೆ? ಸಿ this option chain ಪ್ರಕಾರ ಮೇಜರ್ ಸಪೋರ್ಟ್ ಎಲ್ಲಿ ಕ್ರಿಯೇಟ್ ಆಗಿದೆ, twenty four thousand has seventy nine ಅಂದ್ರೆ ಆಲ್ಮೋಸ್ಟ್ ಏಯ್ಟಿ ಲ್ಯಾಕ್ಸ್ ಏನಿದೆ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ. ಅಂಡ್ ಓಪನ್ ಇಂಟ್ರೆಸ್ಟ್ ಹೆವಿ ಇರೋದ್ರಿಂದ ಟ್ವೆಂಟಿ ಫೋರ್ ತೌಸಂಡ್ ಸದ್ಯದ ಮಟ್ಟಿಗೆ ಅಭೇದ್ಯ ಲೆಕ್ಕದಲ್ಲಿದೆ. ಓಕೆ, ಇದನ್ನ ಬ್ರೇಕ್ ಮಾಡಿದ್ರು ಕೂಡ ಈಸಿ ಇಲ್ಲ, because open interest ಕೂಡ ಕೆಳಗಡೆ thirty nine lakh, eighteen lakhs, sixteen lakhs okay right ಆಗಿರೋದು ನೋಡಿದ್ರೆ there is highest possibility market ನಿಮಗೆ ಕೆಳಗಡೆ ಅಂತೂ ಈಸಿಲಿ ಹೋಗ್ಲಿಕ್ಕೆ ಕೊಡೋದಿಲ್ಲ ಅಂತ ಗೊತ್ತಾಗ್ತದೆ. ಬಟ್ ಮೇಲ್ಗಡೆ ಈಸಿ ಹೋಗ್ಲಿಕ್ಕೆ ಕೊಡೋಲ್ಲ, ಮಾರ್ಕೆಟ್ ರೇಂಜ್ ಬೌಂಡ್ ಆಗ್ತದೆ. ಇಷ್ಟೇ ಸಿಂಪಲ್ ಆಗಿ ಥಿಂಕ್ ಮಾಡ್ತೀರಿ. See in case twenty four thousand two hundred level ಅಲ್ಲಿ ನಲವತ್ತು ಲಕ್ಷ ಜನ ಏನ್ ಮಾಡ್ತಿದ್ದಾರೆ, ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಸೊ ಮೇಲ್ಗಡೆ ಕೂಡ ಹದಿನಾಲ್ಕು ಮೂವತ್ತೊಂಬತ್ತು ಅಂದ್ರೆ ಚಿಲ್ಲರೆ ಇದೆ. ಅಂಡ್ ಅಟ್ the money ನೋಡ್ಕೊಂಡ್ರೆ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಹತ್ರ ಮೂವತ್ಮೂರು ಅಂಡ್ ಮೂವತ್ತೆಂಟು. ಸೊ ಪ್ರಾಬಬಿಲಿಟಿ ಇದೆ ಮಾರ್ಕೆಟ್ ನಲ್ಲಿ ಹೈಯೆಸ್ಟ್ ಪುಟ್ ರೈಟರ್ಸ್ ಕೆಳಗಡೆ ಇರೋದ್ರಿಂದ ಅಂಡ್ ಕಾಲ್ ರೈಟರ್ಸ್ ಕೂಡ ಪ್ರೆಷರ್ ಕ್ರಿಯೇಟ್ ಮಾಡೋದ್ರಿಂದ ಮಾರ್ಕೆಟ್ ಮೊಮೆಂಟಮ್ ಮೇಲ್ಗಡೆ ಬರೋದುವಾಗ ಸ್ವಲ್ಪ ಸ್ಲೋ ಆಗಿರೋದ್ರಿಂದ ಮಾರ್ಕೆಟ್ ನಿಮಗೆ ಸೈಡ್ ವೇ ಅಥವಾ ರೇಂಜ್ ಬೌಂಡ್ ಆಕ್ಷನ್ಸ್ ತೋರಿಸ್ತಾನೆ ಅಂತೇಳಿ ಓಪನ್ ಇಂಟ್ರೆಸ್ಟ್ ಕೂಡ ಹೇಳ್ತಾ ಇದೆ. ಓಕೆ, ಈವನ್ ಟೆಕ್ನಿಕಲ್ ಚಾರ್ಟ್ ಕೂಡ ಹೇಳುವ ಚಾನ್ಸಸ್ ಇದೆ. So only above these levels market will make a better moments ಅಂತ ಗೊತ್ತಾಗ್ತದೆ. ಬಟ್ here not easy ಅಂತ ಗೊತ್ತಿದೆ. ಬಟ್ ಇಲ್ಲಿ ಟ್ರೇಡ್ ಬೌಂಡ್ರಿ ಸಿಗ್ಬೋದು, ಈ ಟ್ರೇಡ್ ಸಿಗ್ಬೋದು. ಬಟ್ ಇಲ್ಲಿ ಕೆಳಗಡೆ ಟ್ವೆಂಟಿ ಫೋರ್ ತೌಸಂಡ್ ಕೆಳಗಡೆ ಆದ್ರೆ ಮಾತ್ರ ಈಸಿ ಇರೋದಿಲ್ಲ. ಅದಕ್ಕೆ ಕಾಲ್ ರೇಟಿಂಗ್ ಮಾಡೋದ್ರಿಂದ ನೀವು ಈಸಿ ದುಡ್ಡು ಮಾಡ್ಕೋತೀರಿ ಅಂತ ನಾನು ಟ್ರೈ ಮಾಡ್ಲಿಕ್ಕೆ ಬರ್ತೀನಿ. ಓಕೆ, ಆಪ್ಷನ್ ಚೈನ್ ಕೂಡ ನೋಡಿದ್ವಿ ನಿಫ್ಟಿ ಒಳಗಡೆ. Come back to the bank Nifty. So bank Nifty ಒಳಗಡೆ ಡಿಸ್ಕಷನ್ ಮಾಡಿದ್ದೇನಪ್ಪಾ ಅಂತ ಹೇಳೋಣ. ಸೊ let us see, ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ? ಎಸ್, ಮಾರ್ಕೆಟ್ ಏನಾಗಿದೆ, important level fifty two thousand four hundred ಅನ್ನ ಬ್ರೇಕ್ ಡೌನ್ ಮಾಡಿದಾನಪ್ಪ. ಓಕೆ, ಇನ್ನ ಮಾರ್ಕೆಟ್ ಫಿಫ್ಟಿ ಟೂ ತೌಸಂಡ್ ವರೆಗೂ ಹೋಗಬಹುದು ಅನ್ನೋ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಫಿಫ್ಟಿ ಟೂ ಟೂ ಹಂಡ್ರೆಡ್ ಬಗ್ಗೆನೂ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಓಪನಿಂಗ್ ಏನ್ ಮಾಡಿದೆ ಸರ್, ಒಂದಿಷ್ಟು ಕ್ಯಾಂಡಲ್ಸ್ಟಿಕ್ ಅನಾಲಿಸಿಸ್ ಮಾಡೋಣ ಐದು ನಿಮಿಷದ ಪ್ರಕಾರ. ಸೊ ಮಾರ್ಕೆಟ್ ಓಪನಿಂಗ್ ಏನ್ ಮಾಡಿದ, ಕೆಳಗಡೆ ಹೋಗುವ ಸೂಚನೆಯನ್ನು ತೋರಿಸ್ತಾ. See the situation, but market continuously ಮೇಲ್ಗಡೆ ಬಂದು ಇದನ್ನೇ ನಾನು ಡಿಸ್ಕಷನ್ ಮಾಡಿದ್ದೇನೆ. ಇನ್ ಕೇಸ್ ಇಲ್ಲಿ ನಿಂತ್ಕೋತಿದ್ದಾನೆ, so fifty two four hundred reclaim ಮಾಡಿದಾನಪ್ಪ ಅಂದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಇಲ್ಲಿಂದ ನಾವು ಬೈಯಿಂಗ್ ಪೊಸಿಷನ್ ತಗೋಬಹುದು ಅನ್ನುವ ಬಗ್ಗೆ ನಾನು ಡಿಸ್ಕಷನ್ ಮಾಡಿದ್ದೆ. ಅದು ಇವತ್ತು almost fifty two six fifty ವರೆಗೂ ಬಂದಿದ್ದಾನೆ. ಓಕೆ, ಇದೊಂದು ಅನಾಲಿಸಿಸ್ ರೈಟ್ ಆಗಿದೆ ಅಂಡ್ ಕರೆಕ್ಟ್ ಆಗಿ ಥಿಂಕ್ ಮಾಡಿದ್ವಿ ಅಂತ ಗೊತ್ತಾಗ್ತದೆ. ಓಕೆ, ಮಾರ್ಕೆಟ್ ಅಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಕುತ್ಕೊಂಡಿದೆ ಫಿಫ್ಟಿ ಟು ಸೆವೆನ್ ಹಂಡ್ರೆಡ್. ಇದನ್ನ ಈಸಿ ಬ್ರೇಕ್ ಮಾಡುತ್ತಾನೆ ಅನ್ನೋದು ಡೌಟ್ ಇದೆ. ಯಾಕೆ? Come back to the thirty minutes. Okay, thirty minutes ಬಂದಿದ್ದೀನಿ ಅಂಡ್ ಮೇಜರ್ ಟರ್ನಿಂಗ್ ಪಾಯಿಂಟ್ಸ್ ಗಳನ್ನ ನಿಮಗೆ ತೋರಿಸ್ತೀನಿ ನಾನು. See, this is a major turning point. Market ಇಲ್ಲಿಂದ ಬಿದ್ದಿದ್ದಾನೆ ಅಂಡ್ ಮಾರ್ಕೆಟ್ ಇವತ್ತು ಇಲ್ಲಿಂದನೇ ಟರ್ನ್ ಆದಂಗೆ ಕಾಣ್ತದೆ. ಸೊ ಎರಡೂ ಟರ್ನಿಂಗ್ ಪಾಯಿಂಟ್ಸ್ ಗಳಿಗೆ ನಾನೇನ್ ಮಾಡ್ತೀನಿ, ಫಿಬೋನಸಿ ಮೇಲ್ಗಡೆಯಿಂದ ಕೆಳಗಡೆ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. See this one, okay, exactly ಹಾಕಿದ್ವಾ. C, ಇಲ್ಲಿ ಇಂಪಾರ್ಟೆಂಟ್ ಲೆವೆಲ್ ಕ್ರಿಯೇಟ್ ಆಗಿದೆ sixty one point eight level, that is fifty two thousand seven hundred level.
ಅಂಡ್ ಇದ್ರ ಜೊತೆ ಜೊತೆಗೆ ಇನ್ನೊಂದು ಕಂಜಂಕ್ಷನ್ ಇದೆ ಸರ್, ಅರ್ಲಿ ರೆಸಿಸ್ಟೆನ್ಸ್, ಓಕೆ, ನಾವು ಸಪೋರ್ಟ್, ನಾವು again resistance. So fifty two seven hundred going to be a major, okay, typical resistance ಇದೆ. Because ಇವನ್ ನೀವು ಈ ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡಿದ್ರು ಕೂಡ ಇದು ಮೇಜರ್ ರೆಸಿಸ್ಟೆನ್ಸ್ ಇದೆ. So Fibonacci level and horizontal resistance and trend line resistance ಎಲ್ಲ ಇರೋದ್ರಿಂದ ಮಾರ್ಕೆಟ್ ಇದನ್ನ ಬ್ರೇಕ್ ಮಾಡೋದು ಸ್ವಲ್ಪ ಕಷ್ಟ ಇದೆ. ಬಟ್ ಇನ್ ಕೇಸ್ ಬ್ರೇಕ್ ಮಾಡ್ದ ಅಂತ ತಿಳ್ಕೊಳ್ಳಿ sir, fifty two seven hundred market ಏನಾಗಿದೆ, ಗ್ಯಾಪ್ ಅಪ್ ಮಾಡ್ಲಿ ಅಥವಾ ಫ್ಲಾಟ್ ಓಪನ್ ಆಗಲಿ ಏನಾಗ್ಲಿ, market fifty two seven hundred breakout ಮಾಡಿ ಹೈಯರ್ ಲೋ ಮಾಡ್ದ ಅಂತ ತಿಳ್ಕೊಳ್ಳಿ sir, the market can easily approach to fifty fifty three thousand ಅಂತ ಗೊತ್ತಾಗ್ತದೆ. So this is a major and major level ಅಂತ ಸದ್ಯದ ಮಟ್ಟಿಗೆ ಮಾರ್ಕ್ ಮಾಡಿದ್ವಿ. Because ಮೂರು ದಿಕ್ಕಿನಿಂದ ಮಾರ್ಕೆಟ್ ನಲ್ಲಿ ರಿಜೆಕ್ಷನ್ಸ್ ಕ್ರಿಯೇಟ್ ಆಗ್ತಾ ಇದೆ, trend line, resistance and we using the Fibonacci level. Okay, market ನಲ್ಲಿ ಇಲ್ಲ ಸರ್ ಫ್ಲಾಟ್ ಓಪನ್ ಆದ್ರ ಸರ್, ಫ್ಲಾಟ್ ಅಂದ್ರೆ fifty two six hundred, fifty two five open ಆದ್ರೆ ತಿಳ್ಕೊಳ್ಳಿ ಸರ್, ಮಾರ್ಕೆಟ್ ನಲ್ಲಿ ಒಂದು side way price action create chances heavy ಇದೆ. Because major resistance here and major support ಇವತ್ತು ಈ ದೊಡ್ಡ ಕ್ಯಾಂಡಲ್ ಆಗಿರೋದ್ರಿಂದ ಕ್ರಿಯೇಟ್ ಆಗಿದ್ದ ಇದೆ. ಅಂಡ್ ಮಾರ್ಕೆಟ್ ಇದೇ ಝೋನ್ ಒಳಗಡೆ ಚೇಂಜಸ್ ಅಥವಾ ಟ್ರೇಡ್ ಮಾಡೋ ಚಾನ್ಸಸ್ ಹೆವಿ ಇದೆ. ಸೊ ಅವಾಗ ನಿಮ್ಮ ಕೆಲಸ ಏನಪ್ಪಾ ಅಂದ್ರೆ fifty two thousand nine hundred ಅಥವಾ fifty three thousand call writing ಮಾಡ್ತೀರಿ, ಕೆಳಗಡೆ ಫಿಫ್ಟಿ ಟು ತ್ರೀ ಹಂಡ್ರೆಡ್ ಅಥವಾ fifty two thousand two hundred ಪುಟ್ಗಳನ್ನ cell ಮಾಡ್ತೀರಿ, ಸ್ಟ್ರಾಂಗಲ್ಸ್ ಕ್ರಿಯೇಟ್ ಮಾಡ್ಕೊಳ್ತೀರಿ. ಇಲ್ಲ ಮಾರ್ಕೆಟ್ ನ ಇದೇ ರೀತಿ ನಿಮಗೆ ಸೈಡ್ ವೇಸ್ ಪ್ರೈಸ್ ಆಕ್ಷನ್ ಅಥವಾ ಇಲ್ಲೇ ಫ್ಲಾಟ್ ಓಪನ್ ಆಗಿದೆ ಅಂದ್ರೆ ನೀವು ಸ್ಟ್ರಾಡಲ್ ಕೂಡ ಮಾಡಬಹುದು ಫಿಫ್ಟಿ ಟು ಫೈವ್ ಹಂಡ್ರೆಡ್ಗೆ. ಸೊ ಇದು ಈಸಿ ಸೆಟಪ್ ಇದೆ. ಇನ್ ಕೇಸ್ ಮಾರ್ಕೆಟ್ ಇಲ್ಲೇ ಸಿಗ್ತಾನಂದ್ರೂ ಕೂಡ ನಿಮಗೆ ಆಪ್ಷನ್ ಬೈಯಿಂಗ್ ಮಾಡೋದಕ್ಕೆ ಈಸಿ ಸಿಗೋದಿಲ್ಲ, because market ನಲ್ಲಿ ಬಹಳಷ್ಟು ಫೈಟ್ ಮಾಡೋದಂಗೆ ಕಾಣ್ತಾ ಇದೆ. ಸೊ ಇನ್ ಕೇಸ್ ಆಲ್ಸೋ ನೀವು ಆಪ್ಷನ್ ಬೈಯಿಂಗ್ ಮಾಡ್ತೀರಪ್ಪ ಅಂತಂದ್ರೆ ನೀವು ಹೆಜ್ಜಿಂಗ್ ಮಾಡ್ಕೊಳ್ಳಿ ಅಥವಾ ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ ಈ ಬೌಂಡ್ರಿಯಿಂದ ಸಿಕ್ಕರೆ fifty two four hundred level. ಇಲ್ಲ ಮಾರ್ಕೆಟ್ ನಿಮಗೆ ಫಿಫ್ಟಿ ಟು ಸೆವೆನ್ ಹಂಡ್ರೆಡ್ ಓಪನ್ ಆಗಿದೆ ಸರ್, ಗ್ಯಾಪ್ ಅಪ್ ಓಪನ್ ಆಗಿದ್ದಾನೆ, ಫ್ಲಾಟ್ ಓಪನ್ ಆಗಿ ಇಲ್ಲಿ ಹೋಗಿ ರೆಸಿಸ್ಟೆನ್ಸ್ ಫೇಸ್ ಮಾಡ್ತಾನೆ ಅಂದ್ರೆ ನೀವು ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ನೋಡಿ sir, multiple point of resistance and ನಾವು ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಹೈಯೆಸ್ಟ್ ಚಾನ್ಸ್ ಇದೆ ಮಾರ್ಕೆಟ್ ನಿಮಗೆ ಈಸಿಲಿ ದುಡ್ಡು ಮಾಡ್ಲಿಕ್ಕೆ ಸಹಾಯ ಆಗುತ್ತೆ. ಸ್ಮಾಲ್ ಎಸ್ ಎಲ್ ಇರ್ತೀರಿ, ಫಿಫ್ಟಿ ಟು ಸೆವೆನ್ ಹಂಡ್ರೆಡ್ ಇಂದ market fifty to four hundred ವರೆಗೂ ನೀವು ಒಂದು two hundred to two fifty points ಆದ್ರೂ ಟಾರ್ಗೆಟ್ ಮಾಡುವ ಸೂಚನೆ ಈಸಿಯೆಸ್ಟ್ ಇದೆ ಈ ಜಾಗಕ್ಕೆ ಸಿಕ್ಕರೆ. ಇದು ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ, because two hundred points ಮೇಲ್ಗಡೆ ಇದೆ ನಾನು ಈ ಡಿಸ್ಕಷನ್ ಮಾಡೋದು. In case market gap up ಆಗಿಯೂ ಕೂಡ ಮಾರ್ಕೆಟ್ ಹೋಲ್ಡೇ ಮಾಡದ ಸಿಚುಯೇಷನ್ ಅಲ್ಲಿ ಏನಾಗುತ್ತೆ ಸರ್, ನೀವು ಥಿಂಕ್ ಮಾಡ್ದಂಗೆ ಫಿಬೋನಸಿ ಲೆವೆಲ್ ಕೂಡ ಏನಾಗುತ್ತೆ, ಬ್ರೇಕ್ಔಟ್ ಆಗುತ್ತೆ sixty one point eight and trend line resistance ಕೂಡ ಬ್ರೇಕ್ಔಟ್ ಆಗುತ್ತೆ ಅಂಡ್ ಅರ್ಲಿಯರ್ ರೆಸಿಸ್ಟೆನ್ಸ್ ಕೂಡ ಬ್ರೇಕ್ಔಟ್ ಆಗುತ್ತೆ. Everything will happen once and market will ready to go fifty three thousand. Okay, ಈಗ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಮಾರ್ಕೆಟ್ ಬ್ರೇಕ್ ಆಗುವಾಗ ಡಿಸ್ಕಷನ್ ಮಾಡಿದ್ವಿ. In case market situation demand change ಆಯ್ತು sir, fifty two thousand four hundred ವಾಪಸ್ ಮಾರ್ಕೆಟ್ ಏನಾಗಿದ್ದಾನೆ, ವಾಪಸ್ ಬ್ರೇಕ್ ಡೌನ್ ಮಾಡಿದ್ದಾನೆ. ಸೊ ವಾಪಸ್ ಬ್ರೇಕ್ ಡೌನ್ ಮಾಡಿದಾನಪ್ಪ ಸರ್ ಅಂದ್ರೆ ಏನ್ ಮಾಡ್ತೀರಿ, ಮೇಜರ್ ಸಪೋರ್ಟ್ಸ್ ಗಳನ್ನ ಮಾರ್ಕ್ ಮಾಡಿಟ್ಕೊಳ್ತೀರಿ. See horizontal ray, yup, this is a horizontal ray. ಇಲ್ಲಿ ನಾನು ಮಾರ್ಕ್ ಮಾಡೋದಕ್ಕೆ ಕಾರಣ ಏನಿದೆ ಅಂತ ತಿಳ್ಕೊತೀರಿ, ಅದಕ್ಕೆ ಕೆಳಗಡೆ ಒಂದು ಮಾರ್ಕ್ ಮಾಡೋಣ. So two levels are very important here, fifty two thousand two hundred level and fifty two thousand level is very important. ಯಾಕೆ ಮಾರ್ಕೆಟ್ ಇಲ್ಲಿಂದ ಸಡನ್ಲಿ ಜಂಪ್ ಆಗಿರೋದ್ರಿಂದ ಇಲ್ಲಿ ಒಂದು ಸಪೋರ್ಟ್ ಇದೆ, ಬೈಯರ್ಸ್ ಇದಾರೆ ಅಂತ ಗೊತ್ತಾಗ್ತದೆ. So fifty two four hundred ಕೆಳಗಡೆ ಹೋದ್ರೆ ನೀವು ಸ್ಲೋಲಿ ಟಾರ್ಗೆಟ್ ಮಾಡೋದು only fifty two two hundred only, ಅಥವಾ ಅದಕ್ಕಿಂತ ಮುಂಚೆನೆ ನಿಮಗೆ ಪ್ರಾಫಿಟ್ ಚೆನ್ನಾಗಿ ಬರ್ತಾ ಇದೆ, ನೂರ್ ನೂರ ಐವತ್ತು ಪಾಯಿಂಟ್ ಸಿಗ್ತಾ ಇದೆ ಅಂದ್ರೆ ಈ ಗೆಟ್ ಎಕ್ಸಿಟ್, because buyers ಇದೆ ಅಂತ ಕಣ್ಣಿಗೆ ಕಾಣ್ತಾ ಇದೆ. In case market fifty to two hundred ಕೂಡ ಬ್ರೇಕ್ ಡೌನ್ ಮಾಡಿದ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ. ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ ಮಾರ್ಕೆಟ್ ಫಿಫ್ಟಿ ಟೂ ತೌಸಂಡ್ ಬರುವ ಚಾನ್ಸಸ್ ಹೆವಿ ಇದೆ. ಇದು ಗ್ಯಾಪ್ ಡೌನ್ ನಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ದು, ಫ್ಲಾಟ್ ಆಗಿ ಬ್ರೇಕ್ ಡೌನ್ ಆದಾಗೂ ಕೂಡ ಡಿಸ್ಕಷನ್ ಮಾಡುವ ಪಾಯಿಂಟ್ ಇಲ್ಲಿ ಆಗಿದೆ ನಮ್ದು. ಓಕೆ, ಸೊ ಈ ರೀತಿ ಕೂಡ ಆಗಿದೆ ನಮಗೆ. ಇಲ್ಲಿ ಇಲ್ಲಿ ಓಪನ್ ಆದ್ರೆ ಏನು, ಇಲ್ಲಿ ಓಪನ್ ಆದ್ರೆ ಏನು, ಅಥವಾ ಹ್ಯೂಜ್ ಗ್ಯಾಪ್ ಡೌನ್ ಆದಂತ ಕೂಡ ಇನ್ ಕೇಸ್ ಸಿಚುವೇಶನ್ ಅಲ್ಲಿ ಬಹಳ ಏನೋ ಚೇಂಜ್ ಆಗಿದೆ. ಫಿಫ್ಟಿ ಟು ಟೂ ಹಂಡ್ರೆಡ್ ತಾನೇ ಮಾರ್ಕೆಟ್ ಓಪನ್ ಆಗಿದ್ದಾನೆ. ಸೊ ಅವಾಗ ಏನಾಗುತ್ತೆ, ಅರ್ಲಿಯರ್ ಸಪೋರ್ಟ್ ಅಂಡ್ ನಾವು ಅಗೇನ್ ಇವತ್ತಿನ ಸಪೋರ್ಟ್, ಮತ್ತೆ ಮಾರ್ಕೆಟ್ ಮೇಲ್ಗಡೆ ಹೋಗಿ ಇದನ್ನ ಅಪ್ರೋಚ್ ಚೆಕ್ ಮಾಡಿ, ರೆಸಿಸ್ಟೆನ್ಸ್ ಚೆಕ್ ಮಾಡಿ ಮತ್ತೆ ಮಾರ್ಕೆಟ್ ಕೆಳಗಡೆ ಬರ್ಬೋದು. ಇಲ್ಲ ಇದನ್ನು ಕೂಡ ಬ್ರೇಕ್ ಡೌನ್ ಮಾಡಿ ನಿಮಗೆ ಕೆಳಗಡೆ ಹೋಗೋ ಸಿಕ್ಕನೆ ಸಿಕ್ಕರೆ ಹೆಂಗೆ ಸಿಗುತ್ತೆ, ಲೋವರ್ ಹೈ ಆಗುತ್ತೆ. ಲೋವರ್ ಹೈ ಅಂದ್ರೆ ಮಾರ್ಕೆಟ್ ನಲ್ಲಿ ಬ್ರೇಕ್ ಡೌನ್ ಮಾಡಿ ಲೋವರ್ ಹೈ ಕ್ರಿಯೇಷನ್ ಸ್ಟ್ರಕ್ಚರ್ ಆಗಿದ್ರೆ ನೀವು ಸೆಲ್ ಮಾಡ್ತೀರಿ. ಫಿಫ್ಟಿ ಟೂ ತೌಸಂಡ್ ವರೆಗೂ ಥಿಂಕ್ ಮಾಡ್ಲಿಕ್ಕೆ ಈಗ ಈಸಿ ಇದೆ ಅಂತ ತಿಳ್ಕೊಳ್ತೀರಿ. ಈ ರೀತಿ ನೀವೇನ್ ಮಾಡ್ತೀರಿ, BANK NIFTY ಒಳಗಡೆ ಅನಾಲಿಸಿಸ್ ಮಲ್ಟಿ ಪ್ರಾಂಗ್ಡ್ ಅಪ್ರೋಚ್ ನ ಯೂಸ್ ಮಾಡ್ತೀರಿ ಟ್ರೇಡ್ ಮಾಡೋದಕ್ಕೆ. ಎನಿವೇ ಆಪ್ಷನ್ ಚೇನ್ ನೋಡೋಣ. ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳು ಎಲ್ಲೆಲ್ಲಿ ಕ್ರಿಯೇಟ್ ಆಗಿದೆ. ಸೊ ಫಿಫ್ಟಿ ಟು ಫೈವ್ ಹಂಡ್ರೆಡ್ಗೆ ಹೈಯೆಸ್ಟ್ ಅಂದ್ರೆ ಎಷ್ಟು, ಇಪ್ಪತ್ತೊಂದೂವರೆ ಲಕ್ಷ ಇಲ್ಲಿ ಪುಟ್ ರೈಟಿಂಗ್ ಮಾಡ್ತಾರೆ. ಕೆಳಗಡೆ ಹನ್ನೊಂದು ಹತ್ತು ಹನ್ನೊಂದು ಒಂದು ರಾಂಡಮ್ ನಂಬರ್ ಅಲ್ಲಿ ಇದೆ. So whereas you can see technical chart ಪ್ರಕಾರ ಕೂಡ ಅಂಡ್ ಓ I data ಪ್ರಕಾರ ಇಪ್ಪತ್ತೈದುವರೆ ಲಕ್ಷ ಏನ್ ಮಾಡ್ತಿದ್ದಾರೆ, ಪುಟ್ ರೈಟಿಂಗ್ ಹೆವಿ ಇದೆ ಫಿಫ್ಟಿ ಟೂ ತೌಸಂಡ್ ಲೆವೆಲ್ ಅಲ್ಲಿ. So just chance highest market ನಿಮಗೆ ಫಿಫ್ಟಿ ಟೂ ತೌಸಂಡ್ ಕೆಳಗಡೆ ಅಂತೂ ಈಸಿಲಿ ಹೋಗ್ಲಿಕ್ಕೆ ಕೊಡೋದಿಲ್ಲ ಅಂತ ಗೊತ್ತಾಗ್ತದೆ. So that is a deep end ಇದೆ ಕೆಳಗಡೆ. ಅಂಡ್ ಮೇಲ್ಗಡೆ ನೋಡ್ಕೊಂಡ್ರೆ sir fifty two thousand six hundred ಮೇಲ್ಗಡೆ ಹನ್ನೆರಡು ಲಕ್ಷ, ಹನ್ನೊಂದು ಲಕ್ಷ, ಹದಿಮೂರು ಲಕ್ಷ, ಹನ್ನೆರಡು ಲಕ್ಷ ಅಂತ ನೋಡಿದ್ರೆ ಸೊ ಚಾನ್ಸಸ್ ಇದೆ ಮಾರ್ಕೆಟ್ ನಲ್ಲಿ in case fifty two seven hundred ಏನಾದ್ರು ಬ್ರೇಕ್ಔಟ್ ಮಾಡ್ದ, ಸೊ ಮೂರ್ ಮೂರ್ ಟ್ರೆಂಡ್ ರೆಸಿಸ್ಟೆನ್ಸ್ ಇದೆ, ಇದನ್ನ ಬ್ರೇಕ್ಔಟ್ ಮಾಡಿದ್ರೆ then you can easily look at fifty three thousand because next highest level of resistance with O I data ಇರೋದು ಮೂವತ್ತೆಂಟುವರೆ ಲಕ್ಷ ಐವತ್ ಮೂರು ಸಾವಿರಕ್ಕೆ. ಸೊ ಈ ರೀತಿ ನೀವು ಥಿಂಕ್ ಮಾಡಿ ಪ್ಲಾನ್ ಹಾಕೊಂಡು ಟ್ರೇಡ್ ಮಾಡ್ಕೋತೀವಿ. ಇದರ ರೇಂಜ್ ಬೌಂಡ್ ಆದ್ರೆ ಆಬ್ವಿಯಸ್ಲಿ ನೀವು ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಲಿಕ್ಕೆ ಈಗ ಅರ್ಥ ಮಾಡ್ಕೊಂಡಿದ್ದೀರಿ. Let's go to the Fin Nifty. ನಾಳೆ ಇದರದ್ದು ಎಕ್ಸ್ಪೈರ್ ಇದೆ, so that is very important here. Okay, anyway ಸ್ವಲ್ಪ BANK NIFTY ಕಂಪೇರ್ ಮಾಡಿದ್ರೆ ಫಿನ್ ನಿಫ್ಟಿ ಸ್ವಲ್ಪ ಸ್ಟ್ರಾಂಗ್ ಇತ್ತು ಅನ್ಬೋದು. And let us go to the day angle. Day angle ಕೂಡ ನೋಡ್ಕೊಂಡ್ರೆ ಮಾರ್ಕೆಟ್ ಆಲ್ಮೋಸ್ಟ್ ಕವರ್ ಅಪ್ ಮಾಡೋದಂಗೆ ಕಾಣ್ತಾನೆ. Look at here. So market ನಿನ್ನೆ ಏನ್ ಸೆಲ್ಲಿಂಗ್ ಮಾಡುತ್ತಲ್ಲ ಅದನ್ನ ಆಲ್ಮೋಸ್ಟ್ ಕವರ್ ಅಪ್ ಮಾಡೋದಂಗೆ ಕಾಣ್ತಾನೆ. ಅಂಡ್ ಇನ್ ಕೇಸ್ ಮಾರ್ಕೆಟ್ ಈ ಲೆವೆಲ್ ನಿನ್ನೆಯ ಲೆವೆಲ್ಗಳನ್ನ ಬ್ರೇಕ್ಔಟ್ ಮಾಡಿದ್ರೆ ಇನ್ನೂ ಹೈ ಹೋಗುವ ಚಾನ್ಸ್ ಇದೆ. That is twenty four thousand ಅಂತ ಕೂಡ ಥಿಂಕ್ ಮಾಡಬಹುದು ಅನ್ನೋ ಲೆಕ್ಕ ಇಲ್ಲಿದೆ. Anyway let us go to the thirty minutes. Thirty minutes ಹೋಗ್ಬಿಟ್ಟು ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ ಎಲ್ಲ ಮಾರ್ಕ್ ಮಾಡೋಣ. And as it is Nifty ತರಾನೇ ಕಾಣ್ತಾ ಇದೆ ನಿಮ್ಗೆ ಆಲ್ಮೋಸ್ಟ್ ಇದು. Okay, and see here right ನಾವು ಸಿದ್ಧದ ಮಟ್ಟಿಗೆ ನಮಗೆ ಏನ್ ಸಿಕ್ಕಿದೆ, ಮೇಜರ್ ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡ್ತೀನಿ. ಮಾರ್ಕೆಟ್ ಎಕ್ಸಾಕ್ಟ್ಲಿ ಅಲ್ಲೇ ಬಂದ್ ನಿಂತ್ಕೊಂಡಿದೆ. BANK NIFTY ಇನ್ನೂ ಎರಡು ನೂರು ಪಾಯಿಂಟ್ ರನ್ ಆಗಬೇಕು, but Fin Nifty almost trend line resistance ಬಂದ್ ನಿಂತ್ಕೊಂಡಿದ್ದಾನೆ. And one more point that ನೀವು ಏನ್ ಮಾಡ್ತೀರಪ್ಪ ಅಂದ್ರೆ ಮಾರ್ಕೆಟ್ ಇನ್ ಕೇಸ್ ಏನಾದ್ರು twenty three thousand six hundred ಅಥವಾ ಟ್ವೆಂಟಿ ತ್ರೀ ಸಿಕ್ಸ್ ಫಿಫ್ಟಿ ಆಸ್ಪಾಸ್ ಮಾರ್ಕೆಟ್ ಓಪನ್ ಆಗಿದೆ.
Okay, twenty three six hundred to twenty three six fifty mass ಆಸ್ಪಾಸ್ market open ಆಗಿದೆ. ಸೊ ಈ ರೇಂಜ್ ಒಳಗಡೆ ಮಾರ್ಕೆಟ್ ಓಪನ್ ಆಗ್ತಿದೆ, ಟ್ರೇಡ್ ಆಗ್ತಿದೆ ಅಂದ್ರೆ ಟ್ವೆಂಟಿ ತ್ರೀ ಫೈವ್ ಫಿಫ್ಟಿ ಇಂದ ಟ್ವೆಂಟಿ ತ್ರೀ ಸಿಕ್ಸ್ ಫಿಫ್ಟಿ ಒಳಗಡೆ ಮಾರ್ಕೆಟ್ ಹೈಯೆಸ್ಟ್ ಚಾನ್ಸ್ ಇದೆ ನಿಮಗೆ ಒಂದು ಯಾವ್ದಾದ್ರು round number twenty three five hundred ಅಥವಾ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಹತ್ರ ಮಾರ್ಕೆಟ್ ನಿಮಗೆ expiry ಆಗೋ ಚಾನ್ಸಸ್ ಇದೆ. ಇಲ್ಲ ಈ ಸಿಚುವೇಶನ್ ಅಲ್ಲಿ ಚೇಂಜ್ ಆಗಿದೆ, ಫ್ಲಾಟ್ ಆಗಿ ಓಪನ್ ಆದ್ರೂ ಕೂಡ ಮಾರ್ಕೆಟ್ ಇದನ್ನ ಅಪ್ರೋಚ್ ಮಾಡಿದಾನೆ. ಅಪ್ರೋಚ್ ಮಾಡಿಬಿಟ್ಟು ಹೈಯರ್ ಲೋ ಮಾಡಿದ್ದರೆ, ಯಾಕೆ ನಾನು ಹೈಯರ್ ಲೋ ಅಂತಾನೆ ಕೊಡ್ತೀನಪ್ಪ ಅಂದ್ರೆ ಮಾರ್ಕೆಟ್ ಮೋಸ್ಟ್ ಆಫ್ ಟೈಮ್ ಏನ್ ಮಾಡುತ್ತೆ, ನಿಮಗೂ ಕಾಣುತ್ತೆ ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಅಂತೇಳಿ. ಓಕೆ, ಸ್ಮಾರ್ಟ್ ಮನಿಗೂ ಕಾಣುತ್ತೆ. ಅವ್ರೇನ್ ಮಾಡ್ತಾರೆ, ಮೇಲ್ಗಡೆ ಹೋದಂಗೆ ತೋರಿಸ್ತಾನೆ, ಓಕೆ ಬ್ರೇಕ್ಔಟ್ ತೋರಿಸ್ತಾನೆ. ಎಲ್ರು ನಾವೇನ್ ಮಾಡ್ತೀವಿ, ಕಾಲ್ ಬೈ ಮಾಡಿ ಇಟ್ಕೋತೀವಿ. ಮಾರ್ಕೆಟ್ ಏನ್ ಮಾಡ್ತಾರೆ, ಉಲ್ಟಾ ಸೆಲ್ಲಿಂಗ್ ಮಾಡುತ್ತೆ, ಕಂಟಿನ್ಯೂ ಕೆಳಗಡೆ ಬರುತ್ತೆ, ಲಿಕ್ವಿಡಿಟಿ ಹಂಟಿಂಗ್ ಮಾಡುತ್ತೆ, ಸ್ಟಾಪ್ ಲಾಸ್ ಹಂಟಿಂಗ್ ಮಾಡುತ್ತೆ, ಮಾರ್ಕೆಟ್ ನಲ್ಲಿ ಲಾಸ್ ಮಾಡಿ ಓಕೆ ರಿಟೇಲರ್ಸ್ ಅನ್ನ ತನ್ನ ಡೈರೆಕ್ಷನ್ ಅಲ್ಲಿ ಹೋಗ್ತದೆ. So that is why we expect market ಏನಾಗುತ್ತೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ನಾವೇನ್ ಮಾಡ್ತೀವಿ sir, twenty three seven fifty ಮೊನ್ನೆ high level and twenty three eight hundred ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ರೆಡಿ ಇದೀವಿ. ಇನ್ ಕೇಸ್ ಅದನ್ನು ದಾಟ್ತಾ ಇದೆ ಅಂದ್ರೆ ನಾವೇನ್ ಮಾಡೋಣ, ಟ್ರೈಲಿಂಗ್ ಎಸ್ ಅನ್ನ ಕಂಟಿನ್ಯೂಸ್ಲಿ ಮೇಂಟೈನ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, ಸದ್ಯದ ಮಟ್ಟಿಗೆ ಇದನ್ನು ಕೂಡ ನೋಡ್ಕೊಂಡಿದ್ರಿ. ಅಂಡ್ ಗ್ಯಾಪ್ ಅಪ್ ಕೂಡ ಆದ್ರೂ ಕೂಡ ಆವಾಗಲೂ ಕೂಡ easy sir. Okay, around twenty three six fifty twenty three seven hundred open ಆದ್ರೂ ಕೂಡ ಹೈಯರ್ ಲೋ ಆದ್ರೆ ನೀವೇನ್ ಮಾಡ್ತೀರಿ, ಪೊಸಿಷನ್ ಸೈಜಿಂಗ್ ಚೆನ್ನಾಗಿ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಅಬ್ನಾರ್ಮಲ್ ಗ್ಯಾಪ್ ಅಪ್ ಆಗಿ ಟ್ವೆಂಟಿ ತ್ರೀ ಸೆವೆನ್ ಫಿಫ್ಟಿಗೆ ದೊಡ್ಡ red candle open sir, market ಏನ್ ಮಾಡ್ತಾನೆ, ಈ ರೀತಿ ರೆಡ್ ಕ್ಯಾಂಡಲ್ ಓಪನ್ ಆದ್ರೆ ಕಂಟಿನ್ಯೂಸ್ಲಿ ಕೆಳಗಡೆ ಬಂದು ಇಲ್ಲಿ ಟೈಮ್ ಪಾಸ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಸೊ ಇಲ್ಲಿ ನಿಮಗೆ ಬೈಯಿಂಗ್ ಅಪರ್ಚುನಿಟಿ ಸಿಗ್ಬೋದು, because already breakout ಆಗಿರೋ ಲೆವೆಲ್ ಇದೆ, ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್. ಮಾರ್ಕೆಟ್ ಇಲ್ಲಿ ಟೈಮ್ ಪಾಸ್ ಮಾಡುವಾಗ ಇಲ್ಲಿ ಬೈಯಿಂಗ್ ಸಿಕ್ಕರೆ ನೀವು ಇಲ್ಲಿ ಬೈ ಮಾಡ್ತೀರಿ. This is a very important level. Okay, next in case ಏನಾದ್ರೂ market gap down twenty three thousand five hundred ಫಿಫ್ಟಿನೋ twenty three five ಥರ್ಟಿನೋ ಹಿಂಗೆಲ್ಲ ಓಪನ್ ಆಗಿದೆ ಮಾರ್ಕೆಟ್. ಸೊ ಅರ್ಲಿಯರ್ ಲೆವೆಲ್ ಇದು twenty three five hundred fifty level. Market ಇದನ್ನ ಬ್ರೇಕ್ ಡೌನ್ ಆದ್ರೆ, ನಿನ್ನೆ ಇದ್ರ ಕೆಳಗಡೆ ಮಾರ್ಕೆಟ್ ಟ್ರೇಡ್ ಮಾಡ್ತಾ ಇದ್ದ, ನಿನ್ನೆ ನಾವು ಡಿಸ್ಕಷನ್ ಮಾಡಿದ್ರೆ ಇದ್ರ ಮೇಲ್ಗಡೆ ಹೋದ್ರೆ ಟ್ರೇಡ್ ಮಾಡ್ತೀವಿ ಅಂತ ಡಿಸ್ಕಷನ್ ಮಾಡಿದ್ವಿ, ಅದಂತೂ ಇವತ್ತು ನಿಜ ಆಗಿದೆ. In case market twenty three five ಫಿಫ್ಟಿನೇ break down ಮಾಡಿದಾನಪ್ಪ ಅಂದ್ರೆ ತಿಳ್ಕೊಳ್ಳಿ sir, market psychological number twenty three five hundred ಹತ್ರ ಹತ್ರ ಮಾರ್ಕೆಟ್ ಬಂದು ನಿಂತ್ಕೊಳ್ಳುವ ಚಾನ್ಸಸ್ ಹೆವಿ ಇದೆ. ಇದಕ್ಕೆ ನೀವು ಇದನ್ನ ಫಿಬೋನಸಿ ಕೂಡ ಯೂಸ್ ಮಾಡ್ಕೋಬಹುದು. ಕೆಳಗಡೆಯಿಂದ ಮೇಲ್ಗಡೆ ಹಾಕಿದ್ರಪ್ಪ, ಸೊ ಮೇಜರ್ ಲೆವೆಲ್ ಅಲ್ಲಿ thirty eight point two level ಅಥವಾ twenty three point six level ಬರ್ತಾ ಇರೋದೆಲ್ಲಪ್ಪ ಅಂದ್ರೆ twenty three thousand five hundred fifty level. Okay, ನೋಡ್ಕೋಬಹುದು ಸರ್. ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಬಂದ್ರೆ, so in case trend line ಅಥವಾ ಮಾರ್ಕೆಟ್ ಟ್ರೆಂಡ್ ಚೆನ್ನಾಗಿದ್ರೆ thirty eight point most time support ಸಿಗುವ ಚಾನ್ಸಸ್ ಇರುತ್ತೆ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಮಾರ್ಕೆಟ್ ಇದೇ ರೇಂಜ್ ಒಳಗಡೆ ಟ್ರೇಡ್ ಮಾಡುವ ಸಾಧ್ಯತೆ ಕೂಡ ಹೆವಿಯಾಗಿ ಇದೆ. Okay, done. ಈಗ ಮಾರ್ಕೆಟ್ ನಲ್ಲಿ in case huge gap up ಕೂಡ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಅಂತ ಡಿಸ್ಕಷನ್ ಮಾಡಿದ್ವಿ. Huge gap down twenty three four ಏಯ್ಟಿನ market, ಆವಾಗ ಏನ್ ಮಾಡ್ತೀರಿ? ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಏನಾಗುತ್ತೆ, ಅರ್ಲಿಯರ್ ಇದೇನು ಸಪೋರ್ಟ್ ಇದೆ, ವಾಪಸ್ ಇವತ್ತಿದ್ದನ್ನ ವಾಪಸ್ ರೀಕ್ಲೇಮ್ ಮಾಡ್ದಾನೆ ರೆಸಿಸ್ಟೆನ್ಸ್ ಇದ್ದನ್ನ, ಮಾರ್ಕೆಟ್ ಇಲ್ಲಿ ಬರ್ತಾನೆ, ರಿಜೆಕ್ಷನ್ ತೋರಿಸ್ತಾನೆ, ಮತ್ತೆ ಕೆಳಗಡೆ ಹೋಗ್ತಾನೆ. ಇಲ್ಲ ಇಲ್ಲಿ ಟೈಮ್ ಪಾಸ್ ಬಹಳ ಮಾಡ್ಲಿಕ್ಕತ್ತ ಅಂತ ತಿಳ್ಕೊಳ್ಳಿ ಸರ್, ಮಾರ್ಕೆಟ್ ಇದು ಬ್ರೇಕ್ಔಟ್ ಮಾಡ್ಲಿಕ್ಕೆ ರೆಡಿ ಇದ್ದಾನೆ and you can extend this trend line and market twenty three six hundred ಹತ್ರ ಹತ್ರ ಮಾರ್ಕೆಟ್ ಬಂದು expiry ಆಗೋ ಚಾನ್ಸಸ್ ಇದೆ. ಇಲ್ಲ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಡೌನ್ ಆದಾಗ ಕೂಡ ಕಂಟಿನ್ಯೂಷನ್ ಆಗ್ಬೋದು, any kind of bad news, that is till twenty three four hundred forty level. Okay, ಇವತ್ತು ಇಂಪಾರ್ಟೆಂಟ್ ಡೇಟಾಗಳು ಬಂದಿದೆ ಅಂಡ್ ಇದ್ರ ನಾಳೆ ಕೂಡ ಏನಾಗುತ್ತೆ, ಫೆಡ್ ಇಂಟ್ರೆಸ್ಟ್ ರೇಟ್ ಡಿಸಿಷನ್ಸ್ ಅವು ಇವು ಡೇಟಾ ಎಕನಾಮಿಕ್ ಕ್ಯಾಲೆಂಡರ್ ಕೂಡ ಬರ್ತಾ ಇರ್ತದೆ. ಸೊ ಅದಕ್ಕೋಸ್ಕರ ನೀವು ರೆಡಿ ಇರಿ. Because ನೋಡ್ಕೊಳ್ಳಿ, ನಾಳೆ E C president and C P I data of Europe and Fed chairman Powell talk. Okay, ಎಲ್ಲ ಡೇಟಾಸ್ ಇದೆ. ಇವತ್ತು ಮೈಟ್ ಬಿ ಚೈನಾ ಡೇಟಾ ಚೆನ್ನಾಗಿ ಬಂದಿರ್ಬೋದು and German P M I data and ಇವೆಲ್ಲ ಡೇಟಾ ಇನ್ಫ್ಲೂಯೆನ್ಸ್ ಮಾಡೋದ್ರಿಂದ ಮಾರ್ಕೆಟ್ ಮೇಲ್ಗಡೆ ಹೋಗಿರ್ಬೋದು ಅಂತ ನಾನು ತಿಳ್ಕೊತೀನಿ. ಎನಿವೆ, ಫ಼ಿನ್ ನಿಫ್ಟಿ ಒಳಗಡೆ ಆಪ್ಷನ್ ಚೈನ್ ಬರೋಣ. ಆಪ್ಷನ್ ಚೈನ್ ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಎಲ್ಲಿದೆ, ಸಪೋರ್ಟ್ ಎಲ್ಲಿದೆ? ಎಸ್, ಮೇಜರ್ ರೆಸಿಸ್ಟೆನ್ಸ್ ಪ್ರಕಾರ ಹದಿನೇಳು ಲಕ್ಷ twenty three seven hundred is not easy to break ಅಂತ ಅಪ್ಸೈಡ್ ಅಂತ ಕಾಣ್ತಾ ಇದೆ. ಓಕೆ, ಇದನ್ನ ಬ್ರೇಕ್ ಆದ್ರೆ ಮೊಮೆಂಟಮ್ ಬರುತ್ತೆ ಅಂತ ಕೂಡ ತಿಳ್ಕೊತೀರಿ. ಓಕೆ, ಕೆಳಗಡೆ twenty three thousand six hundred major support, because ಹತ್ತೊಂಬತ್ತುವರೆ ಲಕ್ಷ ಏನ್ ಮಾಡಿದಾರೆ ಇಲ್ಲಿ ಪುಟ್ ರೈಟಿಂಗ್ ಮಾಡಿದ್ದಾರೆ. So twenty three five hundred ಕೂಡ ಆಲ್ಮೋಸ್ಟ್ ಬೆಸ್ಟ್ ಸಪೋರ್ಟ್ ಅಲ್ಲಿ ಕೂತ್ಕೊಂಡಿದೆ. ಅರೌಂಡ್ ಇವೆರಡನ್ನು ಕೂಡಿಸಿದ್ರು ಕೂಡ ಹತ್ತೊಂಬತ್ತು ಹದಿನೆಂಟು ಒಂದು ನಲವತ್ತೇಳು ಐವತ್ತರವರೆಗೂ ಬರ್ತಾರ ಅಂತ ತಿಳ್ಕೋಣ, ಎಲ್ಲ ಓಪನ್ ಆಡ್ ಮಾಡಿದ್ರು ಕೂಡ. So twenty three five hundred twenty three six hundred is not easy to break go down side ಅಂತ ಗೊತ್ತಾಗ್ತದೆ. ಮೇಲ್ಗಡೆ ನೋಡ್ಕೊಂಡ್ರೆ ಟ್ವೆಂಟಿ ತ್ರೀ ಸಿಕ್ಸ್ ಫಿಫ್ಟಿ ಮೇಲ್ಗಡೆ twenty three seven hundred is only resistance. ಅದರ ಮೇಲೆ ಕೂಡ ಅದೇ ಹನ್ನೊಂದು ಹದಿನಾರು ಹದಿನೇಳು ಆಬ್ವಿಯಸ್ಲಿ ಔಟ್ ಆಫ್ the ಮನಿಗಳು ಇರೋದ್ರಿಂದ ಹೆವಿಯೆಸ್ಟ್ ಕಾಲ್ ರೇಟಿಂಗ್ ಇದೆ. But only twenty three seven hundred break ಆದ್ರೆ ಕೂಡ ನಿಮ್ಗೆ ಮೊಮೆಂಟಮ್ ಸಿಗುವ ಚಾನ್ಸಸ್ ಕೂಡ ಹೆವಿ ಇದೆ. In case market range bound actions create ಮಾಡ್ತಾ ಇದ್ರೆ ನಾವು ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಗಳನ್ನ ಮಾಡ್ಲಿಕ್ಕೆ ಕೂಡ ಈಗ ಪ್ಲಾನ್ ಆಲ್ರೆಡಿ ಹಾಕೊಂಡಿದ್ವಿ. ಎನಿವೆ, ಇದ್ರೊಳಗಡೆ ಏನೇನು ಚೇಂಜಸ್ ಮಾಡಿರ್ತೀವಿ ಟೆಕ್ನಿಕಲ್ ಚಾರ್ಟ್ ಪ್ರಕಾರ, ಓಪನ್ ಚಾರ್ಟ್ ಪ್ರಕಾರ, ಅದನ್ನ ನಾನು ಆಲ್ರೆಡಿ ಅಪ್ಡೇಟ್ ಮಾಡಿರ್ತೀನಿ. ಇನ್ ಕೇಸ್ ಟೆಲಿಗ್ರಾಮ್ ಚಾನಲ್ ಅಥವಾ Watsup ಚಾನಲ್ ಅಲ್ಲಿ ಮೈಟ್ ಬಿ ನಾಳೆ ಕೂಡ ಒಂದು ಕೆಲಸ ಎಕ್ಸಾಕ್ಟ್ಲಿ ಇರೋದ್ರಿಂದ ನಿಮ್ ಟೆಲಿಗ್ರಾಮ್ ನಲ್ಲಿ ಅಪ್ಡೇಟ್ ಸಿಗೋದು ಕಡಿಮೆ ಆಗ್ಬೋದು ಅಥವಾ ಸಿಗದೇನು ಇರ್ಬೋದು. ಎನಿವೆ, ಇದೇ ಜುಲೈ ಹತ್ತರಿಂದ ನಾವೇನ್ ಮಾಡ್ತಿದೀವಿ, ಬ್ಯಾಚ್ ನಂಬರ್ ಸಿಕ್ಸ್ ಕನ್ನಡನ ಶುರು ಮಾಡ್ತಿದೀವಿ. ಓನ್ಲಿ ಬ್ಯಾಚ್ ನಂಬರ್ ಸಿಕ್ಸ್ ಒಳಗಡೆ ಇಪ್ಪತ್ತು ಜನರನ್ನು ತಗೊಳ್ತಾ ಇದೀವಿ. ಅಂಡ್ ಅದಾದ್ಮೇಲೆ ಎರಡರಿಂದ ಎರಡೂವರೆ ತಿಂಗಳವರೆಗೂ ಹೊಸ ಯಾವುದೇ ಬ್ಯಾಚ್ಗಳನ್ನ ಶುರು ಮಾಡೋದಿಲ್ಲ, because only concentration on these peoples who are coming to our class. So ಈಗ ನಿಮಗೆ ಇನ್ ಕೇಸ್ ಏನಾದ್ರು ಜಾಯ್ನ್ ಆಗ್ಬೇಕಂದ್ರೆ ಕೆಳಗಡೆ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಡಿ ಸಿಲಾಬಸ್ ಡೇಟಾ ಇದೆ, ಚೆನ್ನಾಗಿ ಓದ್ಕೊಂಡು ಅರ್ಥ ಮಾಡ್ಕೊಂಡು ಜಾಯ್ನ್ ಆಗ್ಬೋದು. ಎನಿವೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.